ರಸ್ತೆ ಬದಿ ಸೌದೆ ಎತ್ಕೊಂಡು ಹೋಗ್ತಾ ಇರೋಂಥ ಈ ತಾಯಿನ ನೋಡಿ ನಮ್ಮಮ್ಮ ನನಗೆ ನೆನಪು ಬರ್ತಾರೆ. ಇವ್ರಿಗೇನಾದರೂ ನಮ್ಮ ಕೈಲಾಗಿರೋಂಥ ಸಹಾಯ ಮಾಡಬೇಕು ಅಂತ ಅವ್ರನ್ನ ನಿಲ್ಲಿಸಿ ಅವ್ರನ್ನ ವಿಚಾರಿಸ್ತೀವಿ.
ಅದೇ ನೀವು ಸೌದೆ ಎತ್ಕೊಂಡು ಹೋಗ್ತಾ ಇದ್ರಲ್ಲ, ಇದನ್ನ ನೋಡಿ ನಮ್ಮ ತಾಯಿ ನೆನಪು ಬಂದ್ರು ನಮಗೆ. ನಾವು ಇದೇ ಕಷ್ಟ ಪಡ್ತಾ ಇದ್ವಿ ಆಗಲೆಲ್ಲ. ಹದಿನೈದು ವರ್ಷದ ಹಿಂದೆ ಇಂಥ ಸೌದೆ ಎಲ್ಲ ಎತ್ಕೊಂಡು ನಮ್ಮ ಅಮ್ಮನ ಜೊತೆ ನಾವು ದೂರ ಬಾರ ಹೋಗಿ ಸೌದೆ ಎತ್ತಿ ಇದೇ ಥರ ನಾವು ಜೀವನ ಮಾಡ್ತಾಯಿದ್ವಿ. ಇವಾಗ ನಿಮ್ಮನ್ನು ನೋಡಿ ನಮ್ಮ ತಾಯಿನೇ ಜ್ಞಾಪಕ ಬಂದರು. ನಾನು ನಿಮಗೋಸ್ಕರ ಒಂದು ನಾನು ಈ ಸೌದೆನ ಒಂದಷ್ಟು ದೂರ ಎತ್ಕೊಂಡು ಹೋಗ್ತೀನಿ, ದಯವಿಟ್ಟು ಅದಕ್ಕೊಂದು ಅವಕಾಶ ಕೊಡ್ರಮ್ಮ, ದಯವಿಟ್ಟು.
ಬೇಡಿ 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 ಬೇಡಿ.
ಇರಿ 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 ಇರಿ, ಏನಾಗಲ್ಲ, ಪರವಾಗಿಲ್ಲ.
ಬೇಡಿ.
ನಾನು ಅಮ್ಮ ಒಂದು ನಿಮಿಷ, ನಾನು ನಿಮ್ಮ ಮಗ ಥರನೇ ನಾನು ಸೌದೆ ಎತ್ಕೊಂಡು ಹೋಗ್ತೀನಿ. ಸ್ವಲ್ಪ ನನಗೆ ಅಲ್ಲಿ ತನಕ ಎತ್ಕೊಂಡು ಹೋಗೋ ತನಕ ನನಗೆ ಅವಕಾಶ ಮಾಡಿಕೊಡ್ರಿ. ಏನು ಹಂಗೆಲ್ಲ ಅನ್ಬೇಡ್ರಿ, ನಾನು ಎತ್ಕೊಂಡು ಹೋಗ್ತೀನಿ.
ಬೇಡ ಬೇಡಿ ನಾವು ಬೇಡ ಬೇಡಿ ಬೇಡಿ
ಇಲ್ಲ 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 ಇಲ್ಲ, ಇರ್ರಿ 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 ಇರ್ರಿ, ಪರವಾಗಿ ಪರವಾಗಿಲ್ಲ ಪರವಾಗಿಲ್ಲ ಇರ್ರಿ, ನಾನು ಎತ್ಕೊಂಡು ಹೋಗ್ತೀನಿ ಅಷ್ಟೇ.
ಬೇಡ ಬೇಡಿ ಬೇಡ.
ಯಾವ್ದು ಮನೆ ನಿಮ್ಮದು? ಇದಾ? ಆ ಕಡೆ ಅಂದರೆ ಅದಾ? ಎಲ್ಲ ಹಾಕೋ ಸೌದೆ ಈಗ? ಹಾಂ, ಇಲ್ಲ. ಇದ್ಯಾರ್ದು ಮನೆ? ಹಾಂ, ಇಲ್ಲೇ ಹಾಕೊಂಡಿರಿ. ಇಷ್ಟೇ, ಇಷ್ಟು ಮಾತ್ರಕ್ಕೆ. ಇವರು ಇವ್ರ ಮಕ್ಕಳಾ?
ಸರ್ ನಮ್ಮ
ನಿಮ್ಮ ಮಕ್ಕಳಾ? ಹಾಂ, ಏ ಬರ್ರಿ. ಏನು ಮಾಡ್ತಾ ಇದ್ದೀರಾ?
ಓದ್ತಾ
ಓದ್ತಾ ಇದೀಯಾ? ಏನು ಓದ್ತಾ ಇದೀಯಾ?
ಆರನೇ ಕ್ಲಾಸ್ ಓದ್ತಾನೆ. ನನ್ನ ತಮ್ಮ ನಾಲ್ಕನೇ ಕ್ಲಾಸ್.
ಆರನೇ ಕ್ಲಾಸ್ ಓದ್ತಾ ಇದೀಯಾ? ನೀನೇನು ಓದ್ತಾ ಇದೀಯಪ್ಪ?
ನಾಲ್ಕನೇ ಕ್ಲಾಸು.
ನಾಲ್ಕನೇ ಕ್ಲಾಸ್ ಓದ್ತಾ ಇದೀಯಾ? ನಿನ್ನ ಹೆಸ್ರೇನು?
ಶರತ್ತು.
ಶರತ್. ಅಬ್ಬ ಅಬ್ಬ ಅಬ್ಬ. ನಿನ್ನ ಹೆಸ್ರೇನಮ್ಮ?
ನೀಲ ಅಂತ.
ನೀಲಾ. ಓಕೆ. ನಿನ್ನ ಹೆಸರು?
ಸಾಂಬಾರು
ಶಾಂಭವಿ. ನೀನೇನು ಓದ್ತಾ ಇದೀಯಾ?
ಸರ್ ಉಪನ್ಯಾಸ ಅಂತ.
ಓದ್ತಾ ಇಲ್ಲ ಯಾಕೆ?
ನಮ್ಮ ಕಳಿಸಲ
ಯಾಕಮ್ಮ ಕಳ್ಸಲ್ಲ?
ಸರ್, ಒಂದು ಸ್ವಲ್ಪ ಪೇಷಂಟ್ ಸರ್.
ಪೇಷಂಟು? ಏನು ಪೇಷಂಟು
ಸರ್ ಮುಷ್ಟಿ ಕಂಡಾಗ ಬರ್ತದೆ ಸರ್.
ಅಂದರೆ ಮೂರ್ಛೆ ಮೂರ್ಛೆ ಬಂದಂಗೆ ಆಗುತ್ತಾ? ಹಾಂ, ಅದು ಟ್ರೀಟ್ಮೆಂಟ್ ಎಲ್ಲ ಇವರಪ್ಪ ಏನು ಮಾಡ್ತಾರೆ?
ಇವರಪ್ಪ ಇಲ್ಲ ಸರ್, ಐದು ವರ್ಷ ಆಯಿತು ಕಾವಲು ಬಿದ್ದು ಸತ್ತು.
ಸತ್ತೋದ್ರಾ? ಏನಾಯಿತು? ಏನಾಗ್ತದ?
ಕಾವಲಾಗ ಬಿದ್ದು ಸತ್ತು ಸರ್.
ಕಾವ್ರೆಗಂದರೆ
ಕಾವಲಿ ಕಾವಲಿ ಚಾಲನ್ ಸರ್, ಚಾಲನ್
ಅಂದರೆ ಒಳ್ಳೆಲ್ಲ ಒಳ್ಳೇಲಿ ಬಿದ್ದು ಸತ್ತೋದ್ರಾ? ಇವಾಗ ಇವ್ರು ಮೂವಾರನು ಯಾರು ಸಾಕೋದು?
ಸರ್. ನಾನೇ ಸರ್.
ನೀವೇ? ಅಪ್ಪ ಇಲ್ದಿರಾ? ಈ ಸೌದೆ ಸೌದೆ ಇಷ್ಟೇ ಇಷ್ಟೇ ಮನೆನಾ ನಿಮ್ಮದು?
ಇಷ್ಟೇ ಸರ್, ಇಷ್ಟೇ ಸರ್.
ಹಾಂ, ನೋಡ್ಬೋದಮ್ಮ ಮನೆ ಒಳಗೆ?
ಸರ್
ಇಷ್ಟೇನಮ್ಮ ಮನೆ? ಇಷ್ಟೇನಾ? ಹಾಂ. ಎಷ್ಟನೇ ಕ್ಲಾಸ್ ಹೇಳಿದ್ ನೀನು?
ನಾಲ್ಕನೇ ಕ್ಲಾಸು.
ನಾಲ್ಕನೇ ಕ್ಲಾಸು. ಏನು ಹೆಸರು?
ಶರತ್ತು.
ಶರತ್ತು. ಹೆಂಗಮ್ಮ ಓದಿಸೋದೆಲ್ಲ ಕಷ್ಟ ಆಗ್ತೈತಾ?
ಹ್ಞೂ ಸರ್, ಕಷ್ಟ ಆಯ್ತು ಸರ್. ಅಂತ ಇವ್ರು ನಮ್ಮ ಯಜಮಾನ್ ಇಲ್ಲ ಸರ್, ಇವ್ರು ಪೇಷಂಟು ಸರ್.
ಹಾಂ, ಅಳ್ಬೇಡ್ರಿ ಅಳ್ಬೇಡ್ರಿ ಅಳ್ಬೇಡ್ರಿ. ನನ್ನ ಕೈಲಾಗಿ ಸಹಾಯ ನಾನು ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಅಳ್ಳಕ್ಕೆ ಹೋಗ್ಬೇಡ್ರಿ. ಏನು ಕೆಲಸ ನೀವೇನು ಕೆಲಸ ಮಾಡ್ತೀರಾ?
ನಾವು ಜಮೀನು ಕೆಲಸ
ಏನು ಕೂಲಿ ಕೆಲಸ ಮಾಡ್ತೀರಾ?
ಕೂಲಿ ಸರ್.
ಈ ಕಡೆ ಇದು ಎಷ್ಟು ಎಷ್ಟಮ್ಮ ಈ ಕಡೆ ಎಲ್ಲ ಮೈಸೂರು ಭಾಗದಲ್ಲೆಲ್ಲ ಕೂಲಿ ಎಲ್ಲ ಎಷ್ಟು ಕೊಡ್ತಾರೆ ಒಂದು ದಿನಕ್ಕೆ?
ಇನ್ನೂರು ರೂಪಾಯಿ ಸರ್.
ಇನ್ನೂರು ರೂಪಾಯಿ ಒಂದು ದಿನಕ್ಕೆ. ದಿನ ಪೂರ್ತಿ ಕೂಲಿ ಮಾಡಿದ್ರೆ ಇನ್ನೂರು ರೂಪಾಯಿ ಕೊಡ್ತಾರಾ? ಹಾಂ, ಆ ಇನ್ನೂರು ರೂಪಾಯಿಲಿ ಮುಕ್ಕ ಮೂವಾರು ಮಕ್ಕಳನ್ನ ಸಾಕೋದು ಎಲ್ಲ ಮಾಡೋದು ಹೆಂಗೆ? ಹಾಂ,
ಸರ್ ಏನು ಮಾಡೋದು ಕಷ್ಟ ಸರ್. ಇವಳಿಗೆ ತಿಂಗ ತಿಂಗ ಆಸ್ಪತ್ರೆ ಕರ್ಕೊ ಹೋಗ್ಬೇಕು ಸರ್.
ಹ್ಞೂ,
ಆ ಥರ ಕಷ್ಟ ಸರ್, ಏನು ಮಾಡೋಕ್ಕಾಗಲ್ಲ ಸರ್. ನಮಗೂ ತಾಯಿ ತಂದೆ ಗಂಡ ಅತ್ತೆ ಮಾವ ಯಾರು ಇಲ್ಲ ಸರ್.
ತಂದೆ ತಾಯಿ ಕೂಡ ಇಲ್ವಾ?
ಇಲ್ಲ ಸರ್, ಅತ್ತೆ ಮಾವ ಯಾರು ಇಲ್ಲ ಸರ್.
ಹ್ಞೂ, ಇವ್ರ ಅಪ್ಪನೂ ಇಲ್ಲ.
ಇವರಪ್ಪನೂ ಇಲ್ಲ, ನಮ್ಮ ಅತ್ತೆ ಮಾವ ಯಾರು ಇಲ್ಲ ಸರ್.
ನಿಮ್ಮ ಅತ್ತೆ ಮಾವ ಅಂದರೆ ನಿಮ್ಮ ಯಜಮಾನ್ರವ್ರ ಅಪ್ಪ ಅವ್ರ ಅಮ್ಮನೂ ಇಲ್ವಾ?
ಮಗ ಯಾರು ಇಲ್ಲ ಸರ್,
ಅಲ್ಲಿಗೆ ನಿಮ್ಗೆ ಯಾರೂ ಇಲ್ಲ.
ಯಾರು ಇಲ್ಲ ಸರ್, ನಾವೇ ಸರ್.
ಈಗ ಈ ಹುಡುಗಿ ಹ್ಯಾಂಡಿಕ್ಯಾಪ್ ಅಲ್ಲ, ಈ ಹ್ಯಾಂಡಿಕ್ಯಾಪ್ಗೆ ಸರ್ಕಾರ ಏನಾದರೂ ಅವರು ಸರ್ ಸಪೋರ್ಟ್ ಮಾಡೋದು, ಯಾರಾದರೂ ಬಂದು ಜನಪ್ರತಿನಿಧಿ.
ಹ್ಞೂ ಸರ್. ಇಲ್ಲ
ಅಯ್ಯೋ ಅಯ್ಯೋ, ಯಾಕೆ ಅಳ್ತೀಯಮ್ಮ? ಅಳ್ಬೇಡ ಅಳ್ಬೇಡ.
ಏನು ಮಾಡಿಸಿಲ್ಲ ಸರ್.
ಯಾರು ಬರಲ್ಲ. ಈ ಎಮ್ ಎಲ್ ಎಗಳು ಇವರೆಲ್ಲ ಗೆದ್ದಿದ್ದೋ ಏನೋ ಮಾಡ್ತಾರಲ್ಲ ಇವರು ಜನಪ್ರತಿನಿಧಿಗಳು ಮತ್ತು P D O, E O ಮತ್ತು ಆಫೀಸರ್ಸು, ತಹಸೀಲ್ದಾರ್ಗಳು ಇವರೆಲ್ಲರೂ ಯಾರಾದರೂ ಬಂದು ನಿಮ್ಮ ಕಡೆ ಏನಾದರೂ ನೋಡಿದ್ರಾ?
ಯಾರು ಬರಲ್ಲ ಸರ್. ಇಲ್ಲ ಸರ್, ಬಂದೇ ಇಲ್ಲ ಸರ್, ಯಾರು ಬಂದಿಲ್ಲ
ನಾನು ನನ್ನ ಮನೆ ಒಳಗೆ ಹೋಗಿ ನೋಡಿದೆ, ಕನಿಷ್ಠ ಪಕ್ಷ ಒಂದು ಸ್ಟೌವು, ಗ್ಯಾಸು ಸ್ಟೌವು ಇಂಥ ಇದು ಕೂಡ ಏನಿಲ್ಲ ನಿಮಗೆ.
ಸರ್. ಏನು
ಆ ಸೌದೆ ನಂಗೆ ಎತ್ಕೊಂಬಂದು
ನಮ್ಮ ಮಕ್ಕಳು ಸಾಕೋದು ಸರ್.
ಅಡುಗೆ ಮಾಡಿ ಮಕ್ಕಳನ್ನ ಸಾಕುವಂಥದ್ದಾ? ಓ, ಒಂದು ಮಹಿಳೆ ಇನ್ನೂರು ರೂಪಾಯಿ ಕೂಲಿ ತಗೊಂಡು ಈ ಮೂವಾರು ಮಕ್ಕಳನ್ನ ಸಾಕುವಂಥದ್ದು. ಅದರಲ್ಲಿ ಒಂದು ಹ್ಯಾಂಡಿಕ್ಯಾಪ್ ಮಗು, ಈ ಮಗು ಮೂರ್ಛೆ ಹೋಗುತ್ತೆ. ಈ ಮಗುಗೆ ತಿಂಗಳಿಗೊಂದ್ಸರಿ ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಬೇಕು. ಪಾಪ ಇವನ ಹೆಸರು ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದಾನೆ. ಏನಮ್ಮ ನಿನ್ನ ಹೆಸರು?
ಶರತು.
ಶರತ್ತು. ಶರತ್ತು ನಾಲ್ಕನೇ ಕ್ಲಾಸ್ ಓದ್ತಾ ಇದ್ದಾನೆ ಪಾಪ. ತಂದೆ ಇಲ್ಲ ಮಗು, ಅವ್ರ ತಾಯಿ ಹೇಳ್ತಾ ಇದ್ರೆ ಪಾಪ ಇವನು ಹತ್ಕೊಂಡು ಪಾಪ ಇದು ಮಾಡ್ಕೊಂಡಿದ್ದಾನೆ. ಈ ಮಗಳು ಮ ಈ ಎಜುಕೇಷನ್ ಮಾಡ್ತಾ ಇದ್ದಾರೆ. ಇವ್ರಿಗೆ ಒಂದು ಬುಕ್ಕು ಕೊಡಿಸ್ಬೇಕಂದ್ರೂ ಆ ಅಮ್ಮ ಹೇಳ್ತಾ ಇದ್ದಾಳೆ, ಒಂದೇ ಒಂದು ಪುಸ್ತಕ ಕೊಡಿಸ್ಬೇಕಂದ್ರೂ ತುಂಬ ಕಷ್ಟ ಆಗ್ತಾಯಿದೆ, ಒಂದು ಬುಕ್ಕು ಪೆನ್ ಕೊಡ್ಬೇಕಂದ್ರೂ ಕಷ್ಟ ಆಗ್ತಾಯಿದೆ, ಒಂದು ಏನು ಕೊಡ್ಬೇಕಂದ್ರೂ ಕಷ್ಟ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಇವ್ರ ಕುಟುಂಬ ನೋಡಿ ಮನಸ್ಸಿಗೆ ನೋವಾಗಿ ನಾವು ಸುಮ್ಮನೆ ಇರಲ್ಲ, ಯಾರು ಸಹಾಯ ಮಾಡಿದ್ರು ಯಾರು ಮಾಡಿಲ್ಲ ಅಂದರು ನಮ್ಮ ಕೈಲಾಗಿರೋಂಥ ಸಹಾಯನ ನಮ್ಮ ಒಂದು ಸಂಘಟನೆಯಿಂದ ಆಗ್ಬೋದು, ನಮ್ಮ ಸಿನಿಮಾ ತಂಡದಿಂದ ಆಗ್ಬೋದು, ನಾವು ಇವರ ಕುಟುಂಬದ ಜೊತೆ ನಾವು ಇರ್ತೀವಿ. ಈ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ತಂದೆ ಇಲ್ಲ, ತಾಯಿ ಇಲ್ಲ, ಸಂಬಂಧಿಕರಿಲ್ಲ ಅನ್ನೋ ಒಂದು ಕೊರತೆ ಯಾವುದೇ ಕಾರಣಕ್ಕೂ ಇರಬಾರ್ದು. ಇವ್ರ ಜೊತೆ ನಾವು ನಿರಂತರವಾಗಿರ್ತೀವಿ. ಇವ್ರಿಗೆ ಈಗ ಈಗಿಂದ ನಾನು ಹೇಳ್ತಾ ಇದ್ದೀನಿ, ಈ ಕ್ಷಣದಿಂದ ಇವ್ರಿಗೆ ಹಂತ ಹಂತವಾಗಿ ಸಹಾಯ ಮಾಡೋಣ ಬರ್ರಿ. Thank you.
ನಮ್ಮ ಸ್ನೇಹಿತರ ಸಹಾಯ ಪಡ್ಕೊಂಡು ಇವ್ರ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡೋಣ ಅಂತ ಮೈಸೂರಿಗೆ ಬಂದ್ವಿ. ಅಲ್ಲಿ ಅವ್ರಿಗೊಂದು ವರ್ಷಕ್ಕೆ ಬೇಕಾದಷ್ಟು ಪುಸ್ತಕಗಳು ಮತ್ತು ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನ ತಗೊಂಡ್ವಿ. ಅದೇ ರೀತಿ ಆ ಮಹಿಳೆ ಅಂದರೆ ಆ ತಾಯಿ ಏನಿದ್ದಾರೆ ಅವರು ಒಲೆಯಲ್ಲಿ ಅಡುಗೆ ಮಾಡ್ಕೊಳ್ಳೋದು ಬೇಡ, ಅವರು ಒಳ್ಳೆ ಗ್ಯಾಸ್ ಸ್ಟೌವಲ್ಲಿ ಅಡುಗೆ ಮಾಡ್ಕೊಳ್ಳಿ ಅಂತ ಒಂದು ಗ್ಯಾಸ್ ಸ್ಟವ್ ತಗೊಂಡು ಮತ್ತೆ ಅವ್ರೂರ ಕಡೆ ಹೋಗ್ತೀವಿ.
ಎಷ್ಟು ಸಬ್ಜೆಕ್ಟ್ ಇರೋದು ನಿಮಗೆ?
ಆರು.
ಆರು ಸಬ್ಜೆಕ್ಟು. ಆರು ಸಬ್ಜೆಕ್ಟ್ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಪುಸ್ತಕ ಅಂದರೆ ಇಪ್ಪತ್ತೆರಡು ಪುಸ್ತಕ ಐತೆ. ಫಸ್ಟು ಈ ಆರು ಪುಸ್ತಕ ಆಗೋದ್ಮೇಲೆ ಇನ್ನೊಂದು ಆರು ಪುಸ್ತಕ ಇಟ್ಕೊಬೇಕು, ಓಕೆನಾ? ಒಂದು ಇದು ರಬ್ಬರು, ಒಂದೊಂದು ನೋಡಿ, ಇದು ರಬ್ಬರ್ ಬಾಕ್ಸ್ ಐತೆ, ಒಂದೊಂದು ರಬ್ಬರೇ ಯೂಸ್ ಮಾಡಬೇಕು, ಓಕೆನಾ? ಇದರಲ್ಲಿ ಹಾಕಿರ್ತೀನಿ ರಬ್ಬರು. ನೋಡಿ, ಇದು ಮೆಂಡರು ಆಯಿತಾ, ಒಂದು ಮೆಂಡರು. ಪೆನ್ಸಿಲೆಲ್ಲ ಪೆನ್ನೆಲ್ಲ ಬರೆಯೋದು ನೀವು?
ಪೆನ್ನಲ್ಲಿ.
ಪೆನ್ನಲ್ಲಿ ಬರೆಯೋದಾ? ಅದು ಇರಲಿ, ಒಂದು ಪೆನ್ಸಿಲು. ಹಾಂ, ಇನ್ನೊಂದು ಮನೆಯಲ್ಲೇ ಇಟ್ಕೊಬೇಕು, ಅದು ಖಾಲಿ ಆಗಿದ ತಕ್ಷಣ ಇನ್ನೊಂದು ಪೆನ್ಸಿಲ್ ತೊಗೊಬೇಕು, ಓಕೆನಾ? ಪೆನ್ನು ಒಂದು ಪೆನ್ನು, ಹಾಂ ಹ್ಞೂ ಒಂದು ಪೆನ್ನು, ಆರು ಬುಕ್ಕು, ಒಂದು ಪೆನ್ನು, ಒಂದು ಮೆಂಡರು, ಜಾಮೆಟ್ರಿ ಬಾಕ್ಸು.
ಹ್ಞೂ.
ಹ್ಞೂ ಒಂದು ಜಾಮೆಟ್ರಿ ಬಾಕ್ಸು, ಓಕೆನಾ? ಇದ್ರಲ್ಲಿ ಹಾಕ್ಲಾ ಜಾಮೆಟ್ರಿ ಬಾಕ್ಸು? ಇಲ್ಲ ಹಾಕ್ಲಾ? ಹ್ಞೂ ಇಲ್ಲಿ ಹಾಕಿದ್ದೀನಿ, ಹುಷಾರಾಗಿ ಓದ್ಕೊಬೇಕಪ್ಪ. ಹ್ಞೂ ತಗೋ, ಇದು ನಿಂದು, ಅರ್ಥ ಆಯ್ತಾ? ಇವಾಗ ನೀವೇನ್ರಿ ಯಜಮಾನ್ರೇ ಸಮಾಚಾರ? ನಿಮ್ಗೆ ಎಷ್ಟಿರೋ ಸಬ್ಜೆಕ್ಟು?
ನಾಲ್ಕು.
ನಾಲ್ಕು. ಹಬ್ಬ ಶರತ್. ಹಾಂ, ನೀಲ, ನಿಮ್ಮ ಹೆಸರು ನೀಲ. ಹ್ಞೂ ಬರೀರಿ ಈಗ. ಮೂರ್ಲ ಆರು, ವೆರಿ ಗುಡ್. ಹಾಂ, ಬಾಯ್. ಅವ್ನು ನೋಡಿ ಓದ್ಸೋದಕ್ಕೆ ಅರ್ಥ ಆಯ್ತಲ್ಲ?
ಎಲ್ಲ ಖುಷಿಯಾಗಿರ್ಬೇಕು.
ಚೆನ್ನಾಗಿ ಓದಿಸು. ಇದು ನಮ್ಮ ಕಡೆ ಆಗಿರೋ ಅಂಥ ಸಹಾಯ ನಮ್ಮ, ನಾವು ಇರ್ತೀವಿ ಜೊತೆಲಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ಬೇಡ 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 ಬೇಡ, ಅಲ್ಲಿ ಬೇಡ, ನೀವು ಸಮಾಧಾನವಾಗಿರ್ರಿ.
ಅಲ್ಲ, ಬೇಡ ಇರಪ್ಪ.
ಇವಾಗ ಸುಮ್ಮನೆ ಇದು ನಿಮ್ಮ ಖರ್ಚಿಗೆ ನಾನು ಅಲ್ಲಿ ನೋಡಿದ್ನಲ್ಲ, ನೀವು ಇರ್ಬಾರ್ದು, ನೀವು ಏನೋ ನನ್ನ ಕೈಯಲ್ಲಾಗಿರೋ ಅಂಥ ಸಹಾಯ, ನನ್ನ ಕೈಯಲ್ಲಿ ಆಗಿರೋ ಅಂಥದ್ದು ನಿಮ್ಮ ಕೈ ನಿಮ್ಮ ಕುಟುಂಬಕ್ಕೆ ಒಂದು ಮಾಡಬೇಕು. ನನಗೆ ಇವಾಗ ಸದ್ಯಕ್ಕೆ ಅಷ್ಟು ದೊಡ್ಡ ಮಟ್ಟದ ಒಂದು ಶಕ್ತಿ ಇಲ್ಲ. ಇವತ್ತೆಲ್ಲ ನಾಳೆ ನಾವು ಇನ್ನೂ ದೊಡ್ಡವರಾಗ್ತೀವಿ. ನಿಮ್ಮ ಕುಟುಂಬದ ಜೊತೆಗೆ, ನಿಮ್ಮ ಮಕ್ಕಳ ಜೊತೆಗೆ ನಾವು ನಿರಂತರವಾಗಿರ್ತೀವಿ, ನಾವು ನಿಲ್ತೀವಿ, ನಿಮ್ಮ ಜೊತೆ ನಾನು ಇರ್ತೀನಿ. ಧೈರ್ಯವಾಗಿರಮ್ಮ, ಹೋಗಿ ಬರ್ಲಾ? ಸಮಾಧಾನನಾ? ಅಳ್ಬೇಡ್ರಿ. Bye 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 bye.
ನಮಗೆ ಎಷ್ಟೇ ಕಷ್ಟ ಬಂದರೂ ನಮ್ಮ ಜನರ ಮುಖದಲ್ಲಿ ನಗು ನೋಡೋದಕ್ಕೋಸ್ಕರ ಏನು ಬೇಕಿದ್ರೂ ಮಾಡ್ತೀವಿ. ಜೈ ಭೀಮ್.